ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಯಶೋಧ್ ಕುಮಾರ್ ಅವರ ಸೇವಾ ನಿವೃತ್ತಿಯ ಅಭಿನಂದನಾ ಸಮಾರಂಭ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಗ್ರಾಮೀಣ ಭಾಗದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಗುಣ ಮುಖ್ಯ. ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಾಥ್ ಗೌಡ. ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಯಶೋಧ್ ಕುಮಾರ್ ಸೇವಾ ನಿವೃತ್ತಿಯ ಅಭಿನಂದನಾ ಸಮಾರಂಭ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಯಶೋಧ್ ಕುಮಾರ್ ಸೇವಾ ನಿವೃತ್ತಿಯ ಅಭಿನಂದನಾ ಸಮಾರಂಭ ನಡೆಯಿತು. ಈ ವೇಳೆಯಲ್ಲಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಾಥ್ ಗೌಡ ಮಾತನಾಡಿ, ಸರ್ಕಾರಿ ಅಧಿಕಾರಿಗಳ ಸೇವಾ ವೃತ್ತಿಯ ಜೀವನದಲ್ಲಿ ಗ್ರಾಮೀಣ ಭಾಗದ ಜನರಿಗೆ ಇರುವಂತಹ ಸಾಕಷ್ಟು ಸಮಸ್ಯೆಗಳಿಗೆ ಸ್ಪಂದಿಸುವ ಗುಣ ಬಹುಮುಖ್ಯ. ಅದಕ್ಕೆ ಉತ್ತಮ ಉದಾಹರಣೆ ಕಾರಹಳ್ಳಿ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಯಶೋಧ್ ಕುಮಾರ್ ಅವರು. ಸೌಮ್ಯ ಸ್ವಭಾವದವರು. ವೃತ್ತಿಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸೇವಾ ನಿವೃತ್ತಿ ಹೊಂದುತ್ತಿರುವ ಅವರ ಮುಂದಿನ ಜೀವನ ಕುಟುಂಬಸ್ಥರೊಂದಿಗೆ ಸುಖಮಯ ಹಾಗೂ ನೆಮ್ಮದಿಯಿಂದ ಕೂಡಿರಲಿ ಅಂತ ಹೇಳಿ ಶುಭ ಹಾರೈಸಿದ್ರು.
ಒಂದು ಸುಮಾರು ಒಂದು 10 ವರ್ಷಗಳ ಕಾಲ ಕಾರ್ಯದರ್ಶಿ ಮಾಡಿದ್ರ. ಬಿಲ್ ಕಲೆಕ್ಟರ್ ಆಗಿ ಸುಮಾರು ವರ್ಷಗಳು. ಅದು ಕೊನಘಟ್ಟ ಕೆಲಸ ಮಾಡಿದೆ. ನಾನು ದೊಡ್ಡಬಳ್ಳಾಪುರ ಕೆಲಸ ಮಾಡಿದಾಗ ಗಮನಿಸಿದ್ದು, ಕೊನಘಟ್ಟ ಕೆಲಸ ಮಾಡಿದ್ರೆ ಒಂಥರ ಟಫ್. PDO secretaries ಕೆಲಸ ಮಾಡೋದು ಒಂದ್ ಎರಡೆರಡು ವರ್ಷ, ಮೂರು ಮೂರು ವರ್ಷ ನೋಡ್ತಾರೆ. ಲೀಡರ್ಸ್ ತುಂಬಾ ಒಳ್ಳೆ ಲೀಡರ್ಸ್ ಇದ್ದಾರೆ ಅಲ್ಲಿ ಬಹುತೇಕ. ಹಾಗಾಗಿ ಕಂದಾಯ ಕಟ್ಸೋದು ಅವರು ಹತ್ರ ಒಂದು ಚಾಲೆಂಜ್. ಅಂತ ಕಡೆ ಕೆಲಸ ಮಾಡಿಕೊಂಡು ಮುಂಬಡ್ತಿ ತಗೊಂಡು ಕಾರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ಇವತ್ತಿನ ನಿವೃತ್ತರಾಗ್ತಿದ್ದಾರೆ. ಅವರಿಗೆ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನಿವೃತ್ತಿ ಜೀವನ ಸುಖಕರವಾಗಿರ್ಲಿ. ಜೊತೆಗೆ ಏನಂದ್ರೆ ಕಲಾವಿದರಿಗೆ ಸಾವು ಇಲ್ವಲ್ಲ, ನಿವೃತ್ತಿನೂ ಇಲ್ಲ, ಸಾವು ಇಲ್ಲ ಅವ್ರಿಗೆ. ಹಂಗಾಗಿ ನಾನು ಲಾಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ಹೇಳಿದೆ, ಅಲ್ಲಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಕ್ರೀಡಾ ಕಾರ್ಯಕ್ರಮ ನಡೆಸಿದ್ರಲ್ವಾ, ತುಂಬಾ ಚೆನ್ನಾಗಿರುವಂತ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಇವ್ರದ್ದು ಹಾರ್ಮೋನಿ ನುಡಿಸ್ತಾ ಇದ್ರು, ತುಂಬಾ ಖುಷಿ ಆಯ್ತು. ಅಟ್ಲೀಸ್ಟ್ ನಮ್ಮಲ್ಲೂ ಕೂಡ ಒಳ್ಳೊಳ್ಳೆ ಪ್ರತಿಭೆಗಳಿದ್ದಾರೆ. ಈ ಕೆಲಸದ ಒತ್ತಡದ ನಡುವೆನೂ ಕೂಡ ಅಂತ ಒಂದು ಕಲಾವಿದರಾಗ ಅವರು ರೂಪುಗೊಂಡಿರೋದು ತುಂಬಾ ಸಂತೋಷದ ಸಂಗತಿ. ಜೊತೆಗೆ ಅವರು ವೃತ್ತಿ ಜೀವನ ಇಲ್ಲಿಗೆ ಮುಗೀತು. ಈ ಸೆಕ್ರೆಟರಿ ಕಾರ್ಯದರ್ಶಿ ಕೆಲಸ ಮಾಡಿದ್ರು. ಮುಂದೆ ಅವರು ಒಬ್ಬ ಕಲಾವಿದರಾಗಿ ತಮ್ಮ ಸೇವೆನ ಮುಂದುವರಿಸಲಿ. ಜೊತೆಗೆ ದೊಡ್ಡಬಳ್ಳಾಪುರ ದಿಲೀಪ್ ಇದ್ದಾರೆ, ಅವರು ದೊಡ್ಡಬಳ್ಳಾಪುರನೇ. ದೊಡ್ಡಬಳ್ಳಾಪುರ ಒಂಥರ ಕಲಾವಿದರಿಗೆ ಸ್ವರ್ಗ ಏನಿಲ್ಲ, ಕಲಾವಿದರು ಸಾಕಷ್ಟು ಸಂಖ್ಯೆಯಲ್ಲಿರುವಂತಹ ಒಂದು ಇದು. ಕಂಡನಕುಂಟೆ ಕೃಷ್ಣಮೂರ್ತಿ ಅವರು ಇರ್ಬೋದು, ಡ್ರಾಮಾ ಆರ್ಟಿಸ್ಟ್ಗಳೆಲ್ಲ. ಹಾಗಾಗಿ ಅವ್ರ ಜೊತೆ ನೀವು ಕೂಡ ಹಾರ್ಮೋನಿ ಹೊಡ್ಕೊಂಡು ಇದು ಮಾಡ್ಕೊಂಡ್ರೆ ಅಟ್ಲೀಸ್ಟ್ ನಿವೃತ್ತಿ ಜೀವನ ಆರಾಮ. ಅಂದ್ರೆ ಎಲ್ಲರೂ ಒಲಿಯಲ್ಲ ಅದು. ಇದು ಒಂದು ನಾವು ತಿಳ್ಕೊಬೇಕು. ಎಲ್ಲರೂ ಹಾರ್ಮೋನಿ ನುಡ್ಸಕ್ಕಾಗಲ್ಲ, ಎಲ್ಲರೂ. ನಾನು ನಿಮ್ಗೊಂದು ಇದೇ ಒಂದು ಸಭಾಂಗಣದಲ್ಲಿ ನಮ್ಮ ದಿಲೀಪ್ ಎಲ್ಲ ನಮ್ಮ ಸೆಕ್ರೆಟರಿ ಕಾರ್ಯದರ್ಶಿ ಎಲ್ಲ ಇದ್ದಾಗಲೂ ನಾನು ಒಂದು ಆಶ್ವಾಸನೆ ಕೊಟ್ಟಿದ್ದೆ.
ನಮ್ಗೇನೋ ಕೆಲಸದ ವಿಷಯ ಬಂದ್ಬಿಟ್ರೆ ನಮ್ಮ ಹುಡುಗರ ಮೇಲೆ ಒಂದು ವಿಶೇಷವಾದ ಪ್ರೀತಿ. ಸೊ ನಿವೃತ್ತರಾಗ್ತಿದ್ದಾರೆ ಅಂದ್ರೆ ಅವ್ರಿಗೆ ಸಿಗುವಂತ ಸೌಲಭ್ಯಗಳನ್ನ ಫಸ್ಟ್ ತಲುಪಿಸ್ಬೇಕು ಅನ್ನೋದು ನಮ್ಮ ಮನಸ್ಸು. ಆ ನಿಟ್ಟಿನಲ್ಲಿ ಅವ್ರಿಗೆ ಏನು 31ನೇ ತಾರೀಕು ನಿವೃತ್ತರಾದ್ರು. ತುಂಬಾ ಅಂದ್ರೆ ಬ್ಯುಸಿ ಶೆಡ್ಯೂಲ್. ಯಾಕಂದ್ರೆ ನಾನು ದಿಲೀಪ್ ಎಲ್ಲ ನಾವು ಸರ್ಕಾರಿ, ರಾಜ್ಯ ಸರ್ಕಾರಿ.
ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದಿಲೀಪ್ ಕುಮಾರ್ ಮಾತನಾಡಿ, ಯಶೋಧ್ ಕುಮಾರ್ ಅವರು ಕೊನೆ ಘಟ್ಟದಲ್ಲಿ ಬಿಲ್ ಕಲೆಕ್ಟರ್ ಸೇವೆ ಪ್ರಾರಂಭ ಮಾಡಿದಾಗಲಿಂದಲೂ ಅವರ ಕಾರ್ಯವೈಖರಿಯನ್ನ ನೋಡಿದ್ದೇನೆ. ತುಂಬಾ ಒಳ್ಳೆಯ ವ್ಯಕ್ತಿತ್ವ ಹಾಗೂ ಪ್ರಾಮಾಣಿಕ ಕೆಲಸಗಾರರು. ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯಾಗಿ ನಿವೃತ್ತಿ ಹೊಂದುತ್ತಿರುವ ಅವರಿಗೆ ಮುಂದಿನ ಪಯಣ ಸುಖಕರ ಮತ್ತು ಅವರ ನೆಚ್ಚಿನ ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ಳಲಿ ಅಂತ ಹೇಳಿ ಆಶಿಸಿದ್ರು. ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಪದ್ಮಾ ಮೇಡಂ ರವರು ಮಾತನಾಡಿ, ಯಶೋಧ್ ಕುಮಾರ್ ಅವರು ಸಹೋದ್ಯೋಗಿಯಾಗಿ, ಆತ್ಮೀಯರಾಗಿ ತುಂಬಾ ಒಳ್ಳೆಯ ಪರಿಚಯವಿದ್ದು, ಅವರ ಕಾರ್ಯವೈಖರಿ ನಮ್ಮೆಲ್ಲರಿಗೂ ಮಾದರಿಯಾಗಿತ್ತು. ಅವರ ವಯೋಸಹಜ ನಿವೃತ್ತಿಯ ಮುಂದಿನ ಜೀವನ ಅವರ ನೆಚ್ಚಿನ ರಂಗಭೂಮಿಯ ಹಾರ್ಮೋನಿಯಂ ಕಲಾವಿದರಾಗಿ ಮುಂದುವರೆಸಿಕೊಂಡು ಹೋಗ್ಲಿ ಹಾಗೂ ಕುಟುಂಬಸ್ಥರೊಂದಿಗೆ ಸಂತೋಷದಾಯಕ ಕ್ಷಣಗಳನ್ನ ಕಳೆಯಲಿ ಅಂತ ಹೇಳಿ ಅಭಿನಂದಿಸಿದ್ರು. ಸೇವಾ ನಿವೃತ್ತಿ ಹೊಂದಿದ ಯಶೋಧ್ ಕುಮಾರ್ ಅವರಿಗೆ ಸನ್ಮಾನಿಸಿ ಗೌರವಿಸುವುದರ ಮೂಲಕ ಬೀಳ್ಕೊಡುಗೆಯನ್ನ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳಾದ ದುರ್ಗಪ್ಪ, ಮುನಿನಾರಾಯಣಪ್ಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಕುಮಾರ್, ಗಂಗರಾಜು, ಸಿದ್ದರಾಜು, ಬೀರೇಶ್, ಶ್ರೀನಿವಾಸ್, ಕೆಂಪರಾಜು, ಕಾರ್ಯದರ್ಶಿಗಳಾದ ಚಂದ್ರಶೇಖರ್, ತಿಮ್ಮೇಗೌಡ ಸೇರಿದಂತೆ ತಾಲೂಕು ಪಂಚಾಯತ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ತಾಲೂಕಿನ ಹಲವು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಭಾಗವಹಿಸಿದ್ರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಆಮೇಲೆ ಯಾರೋ ಪುಣ್ಯಾತ್ಮರ ಹತ್ರ ಎರಡು ಹಸು, ನಮ್ಮ ತಂದೆ ಯಾರೋ ಒಳ್ಳೆಯ ಹೆಸರು ತಗೊಂಡಿದ್ರು, ಪುಣ್ಯಾತ್ಮರ ಅವರ ಆಶೀರ್ವಾದದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ. ಆದರೆ ಎರಡು ಹಸು ತಗೊಂಡೆ, ಮೇಯಿಸ್ತಾ ಇದ್ದೆ. ಮೇಯಿಸ್ತಾ ಇದ್ದಾಗ ಪುಣ್ಯಾತ್ಮ ಬಂದು ಯಾರೋ ಲಿಂಗಾಯತರು ಅಧ್ಯಕ್ಷರಾಗಿದ್ರು, ಬಾರ ಬೆಳಿಗ್ಗೆ ನಿನ್ನ ವಿಕಲಾಂಗರ ಕೆಲಸ ಸೇರಿಸ್ತೀನಿ ಅಂದ್ರು. ಅವ್ರಿಗೂ ಸಹ ಒಬ್ಬ ಸ್ವಲ್ಪ ಗದರ್ದೆ, ಎಲ್ಲಾರು ಮಾಡಿದ್ದೈತಿ, ನೀನು ಒಬ್ಬ ಮಾಡೋದಿದ್ಯಾ, ಹೋಗ್ರಿ ಅಂತ ಹೇಳಿದೆ. ಅಯ್ಯಪ್ಪ ಅದಕ್ಕೂ ಬೇಜಾರು ಬೇಜಾರು ಕರ್ಕೊಂಡು ಹೋದ್ರು. ಬೆಳಿಗ್ಗೆ ಅಲ್ಲಿ ಕೂತರಿಸಿದ್ರು. ಕೂತರಿಸಿ ಒಂದು ವಾರಕ್ಕೆ ಆ ವೇಣುಗೋಪಾಲ್ ಮೂರ್ತಿ, ಗೋಪಾಲ್ ಕೃಷ್ಣಮೂರ್ತಿ ಅಂತ ಸೆಕ್ರೆಟರಿ ಇದ್ರು. ಅವರು ಕಾರ್ನಾಡಲ್ಲಿ ಸೈಟ್ಗಳು ಮಾಡ್ತಾ ಇದ್ರು ಸರ್. ಒಂದು 3 ಲಕ್ಷ ರೂಪಾಯಿ ಇರ್ಬೋದು. ಟ್ರೆಜರಿಯಲ್ಲಿ ಡ್ರಾ ಮಾಡ್ಬಿಟ್ಟು ಸ್ಕೂಟ್ರಲ್ಲಿ ಡಿಕ್ಕಿಯಲ್ಲಿ ಇಟ್ಟಿದ್ರು. ಪುಣ್ಯಾತ್ಮ ಡಿಕ್ಕಿಯಲ್ಲಿ ಇಟ್ಬಿಟ್ಟು ಸೈಟ್ಗಳ ಹತ್ರ ಹೋದ್ರು. ಸೈಟ್ ಫಾರ್ಮೇಶನ್ ಮಾಡ್ತಾ ಇದ್ರು. ಅಲ್ಲಿ ಹೋದ್ರು. ಇವ್ನು ಏನ್ ಮಾಡ್ತಾನೆ ಅಂದ್ಬಿಟ್ಟು ಡಿಕ್ಕಿ ಸ್ಕೂಟರ್ ಕಡೆ ಇತ್ತು. ಆದ್ರೂ ಕೂಡ ನಾನು ಕೈ ಕಟ್ಟಿದವನು ಅವ್ರು ಬರೋವರೆಗೂ ನಾನು ಕೈ ತೆಗ್ದಿರ್ಲಿಲ್ಲ. ಆ ಒಂದು ನಂಬಿಕೆ ಮೇಲೆ ಒಂದು ವಾರಕ್ಕೆ ಅವರಿಗೆ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಆಯಿತು. ತುರ್ತು ಸಭೆ ಕರೆದು ನನಗೆ ಗೋವಿಂದರಾಜ್ ಸರ್, ಇವತ್ತು ಸರ್ಕಾರ ಕಾರ್ಯದರ್ಶಿಗಳು ಗೋವಿಂದರಾಜ್ ಸರ್ ಇದ್ರು, ಯುವ ಸರ್, ಅವರ ಹತ್ರ ನನಗೆ ಅನುಮೋದನೆ ಕೊಟ್ಬಿಟ್ಟು ಅವರು ತುರ್ತು ಸಭೆಗೆ ಇದು ಮಾಡಿದ್ರು ನನಗೆ. ಅವರಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಇದೇ ಒಂದು ಬಾರಿ ನನಗೆ ಬಿಲ್ ಕಲೆಕ್ಟರ್ ಆದಾಗೆ ಭಾರಿ ಒಡಕು ತೊಡಕುಗಳು ಬಂದವು. ನಾನು ಏನಾದರೂ ಮಾಡಿ ತೆಗಿಬೇಕು, ಏನಾದರೂ ಮಾಡಿ ತೆಗಿಬೇಕು ಅಂತೇಳಿ. ದೇವರು ಯಾವುದೋ ಒಂದು ರೀತಿ ನನಗೆ ಒಳ್ಳೇದು ಮಾಡ್ಕೊಂಡ್ ಬಂದ. ಆಮೇಲೆ 2014ರಲ್ಲಿ ನನಗೆ ಕಾರ್ಯದರ್ಶಿಯಾಗಿ ಪ್ರಮೋಷನ್ ಆಯಿತು.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ್.